ಡೇಸ್ ಓಡುತ್ತೆ ಅನ್ನೋ ಗ್ಯಾರಂಟಿ ಇದೆ ಮಾತ್ರವ. ಶಿವಪ್ಪನವರು ಭಾರಿ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಎಲ್ಲ ಪಾತ್ರಧಾರಿಗರು ಭಾರಿ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. Film ಅಂತೂ ಹಂಡ್ರೆಡ್ ಡೇಸ್ ಆಗಂತೂ ಗ್ಯಾರಂಟಿ ಇದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಪ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಈ ರಾಜಕೀಯದ ವಿಷಯದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಎಲ್ಲ ವಿಷಯನೂ ಚೆನ್ನಾಗಿದೆ. Film
ಶಿವಪ್ಪರ ಆಕ್ಟಿಂಗ್ ನೋಡಿ
ಶಿವಪ್ಪರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ಅವರು ಹಾಡುಗಳು ಚೆನ್ನಾಗಿದೆ, ಆಮೇಲೆ ಕಾಮಿಡಿನೂ ಚೆನ್ನಾಗಿದೆ. ಅದರಲ್ಲಿ ಶಿವಪ್ಪನವರು ಸಹ ಮ ಊರಲ್ಲಿ ಭಾರಿ ಜಾತ್ರೆಯಲ್ಲಿ, ಸ್ಕೂಲು ಕಾಲೇಜುಗಳಲ್ಲೆಲ್ಲ ಒಳ್ಳೆಯ ನಾಟಕಗಳನ್ನು ಮಾಡ್ತಾಯಿದ್ರು. ಈ ಪರದೆ ಮೇಲೆ ನೋಡಿದ ನನಗೆ ತುಂಬಾ ಖುಷಿ ಆಗ್ಬಿಡ್ತು.
ಒಳ್ಳೆ ಅದ್ಭುತವಾಗಿದೆ. ಇದೇ ಥರ ಇನ್ನು ಎಲ್ಲ ಮನೆ ತಪ್ಪದೆ ಈ ಸಿನಿಮಾ ನೋಡಬೇಕು. ಎಲ್ಲ ಯಾರ್ಯಾರು ರಾಜಕಾರಣಿಗಳು, ನಾಯ ಆಫೀಸರ್ಸ್ಗಳು ಮೋಸ ಹೆಂಗೆ ಮಾಡ್ತಾರೆ ಅನ್ನೋದಕ್ಕೆ ತಿಳ್ಕೊಳ್ಳೋಕ್ಕೆ ಇದು ಕಾರಣವಾಗಿದೆ. ಇದು ಹಂಡ್ರೆಡ್ ಡೇಸ್ ಓಡುತ್ತೆ. ಎಲ್ಲರೂ ಮನೆ ತಪ್ಪದೆ ನೋಡ್ತಕ್ಕಂಥ ಸಿನಿಮಾ ಇದು.
ಹೊಸ ಹೀರೋ ಮಾಡಿದ್ದಾರೆ, ಸೊ ಎಲ್ಲರೂ ಬಂದು ನೋಡಿ ಮೂವಿ ನೀಟ್ ಮಾಡಿ.
ಏನು ಇಷ್ಟ ಆಯಿತು?
ಫೈಟಿಂಗ್ ಸೀನ್ಸ್ ತುಂಬ ಇದೆ, ಸಾಂಗ್ಸ್ ಇನ್ನೂ ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ನೋಡಿ.
ತುಂಬ ಸಕ್ಕತ್ತಾಗಿತ್ತು ಮೂವಿ ಮಾತ್ರ, ಆಸಮ್ ಆಗಿತ್ತು. ಲೈಕ್ ಎಲ್ಲ ಒಂದೊಂದು ಕ್ಯಾರೆಕ್ಟರು ಆಸಮ್ ಆಗಿತ್ತು. ಎಲ್ಲ ಲೈಕ್ ನ್ಯಾಚುರಲ್ ಆಗಿ ಎಲ್ಲ ಹೆಂಗಿರ್ಬೇಕು ಹಂಗಿತ್ತು. ಇನ್ನೂ ಒಂದು ಪಾರ್ಟ್ ಬರ್ತಿದೆ, ಸೊ ವೆಯ್ಟ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿತ್ತು
ಮೂವಿ, ತುಂಬ ಚೆನ್ನಾಗಿತ್ತು. ನಾವು ಅನಂತ್ ಸರ್ ಸ್ಟೂಡೆಂಟ್ಸು. ಹೊಸ ಹೊಸ ಕಲಾವಿದರಿಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬನ್ನಿ ನೋಡಿ. ಒಂದು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಆಗಿರ್ಬೋದು, ಎಲ್ಲರೂ ಬಂದು ನೋಡ್ಬೋದು. ಒಂದು ಅಕ್ಕ ತಮ್ಮನ ಬಾಂಡಿಂಗ್ ಹೆಂಗಿರಬೇಕು ಅದೆಲ್ಲ ತೋರಿಸಿದ್ದಾರೆ. ಎಲ್ಲರೂ ಬನ್ನಿ, ಎಲ್ಲರೂ ನೋಡಿ. Thank you sir.
ತುಂಬ ಚೆನ್ನಾಗಿದೆ. ಫೈಟಿಂಗ್ ಜಾಸ್ತಿ ಇದ್ರು ಒಂಥರ ನೋಡೋ ಥರ ಇದೆ film. We wish wish them all the best. ಆದರೆ ಅದು ಸಾಯಿ ಕುಮಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ, ನೋಡ್ಬೋದು, ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು. ಒಂದು ಡಿಫ್ರೆಂಟ್ ಟೈಪ್ನಲ್ಲಿ ತೆಗೆದಿದ್ದಾರೆ. ಬರೀ ಫೈಟಿಂಗ್ ಇದ್ರೇನು ಮೀನಿಂಗ್ ಇದೆ.
ಸಿನಿಮಾ ಹೇಗೆ ಅನಿಸ್ತು?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಚೆನ್ನಾಗಿದೆ. ಈ ಕಾಲಕ್ಕೆ ತಕ್ಕಂತೆ ಮಾಡಿದ್ದಾರೆ ನಮ್ಮ ಹೀರೋ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ನಮ್ಮ ತೆಲುಗು ನಾಗಾರ್ಜುನ ಸಾರ್ನ ಮೀರಿಸ್ತಾ ಇದ್ದಾರೆ ನಮ್ಮ ಹೀರೋ ಅವರು. ಮಾಸ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
Film ಚೆನ್ನಾಗಿದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ನೋಡ್ಬೋದು Film.
Film ಚೆನ್ನಾಗಿದೆ. ಫಿಲಮಲ್ಲಿ ಒಳ್ಳೆ ಗ್ರಿಪ್ ಇದೆ, ಗ್ರಿಪ್ ಇದೆ, ಚೆನ್ನಾಗಿದೆ. Film ಚೆನ್ನಾಗಿ ಮೂವ್ ಆಗಿದೆ, ಒಳ್ಳೆ ಡೈರೆಕ್ಷನ್ ಇದೆ. It's good movie. ಹೊಸಬ್ರು ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಲೇಬೇಕು. ಹೀರೋಯಿನ್ ಚೆನ್ನಾಗಿದೆ, ಹೀರೋಯಿನ್ ಚೆನ್ನಾಗಿದೆ. Totally movie is good.
Capital City super ಆಗಿದೆ, ಫೈಟ್ಸ್ ಎಲ್ಲ ಸೂಪರ್ ಆಗಿದೆ. ನಮ್ಮ ರಾಜೀವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ,
ಚೆನ್ನಾಗಿ
ಚೆನ್ನಾಗಿ ಬಂದಿದೆ ಸಿನಿಮಾ.
Film ಚೆನ್ನಾಗಿದೆ. ಎಮ್ ಎಲ್ ಎ ಸಾಹೇಬರು ನಮ್ಮ ಕೃಷ್ಣಮೂರ್ತಿ ಅವರು ಸೂಪರ್ ಮಾಡಿದ್ದಾರೆ.
ಹೀರೋ ಎಲ್ಲ ಚೆನ್ನಾಗಿರ್ಬೇಕು.
ಮೇಡಮ್, ಏನು ವಾಸ್ತವ ನಡೀತಾ ಇದೆ ಇವತ್ತು ಈ ದಿನಗಳಲ್ಲಿ, ನಿಜವಾಗಲೂ ಅದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಭಾಳಷ್ಟು ಮೆಸೇಜ್ಗಳು ಕೂಡ, ಸಂದೇಶಗಳು ಕೂಡ ಬಂದಿದೆ. ಹಲವಾರು ಚಿತ್ರಣ ನಾವು ನೋಡಿದ ಮೇಲೆ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಅನ್ನಿಸ್ತು.